ಉಪಚುನಾವಣೆಯಲ್ಲಿ ಗೆಲುವು, Congress ಕಾರ್ಯಕರ್ತರ ವಿಜಯೋತ್ಸವ. ರಾಜ್ಯದ ಮೂರು ಉಪಚುನಾವಣೆಯಲ್ಲಿ Congress ಅಭ್ಯರ್ಥಿಗಳ ಅಭೂತಪೂರ್ವ ಗೆಲುವಿನ ಪ್ರಯುಕ್ತ ಕೋಲಾರ ಪಟ್ಟಣದ ಮಹಾತ್ಮ ಗಾಂಧೀಜಿ ವೃತ್ತದಲ್ಲಿ Congress ಮುಖಂಡರು ವಿಜಯೋತ್ಸವ ಆಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ Congress ಅಧ್ಯಕ್ಷ ಆರ್.ಬಿ. ಪಕಾಲಿ ಮಾತನಾಡುತ್ತಾ, ರಾಜ್ಯ Congress ಸರ್ಕಾರದ ಜನಪರ ಆಡಳಿತಕ್ಕೆ ಜನರು ಆಶೀರ್ವದಿಸಿದ್ದಾರೆ.
ಮೂರು ಕ್ಷೇತ್ರದಲ್ಲಿ Channapatna ಆಗಲಿ, Sanduru ಆಗಲಿ, Shiggaon ಆಗಲಿ, ಕ್ಷೇತ್ರದಲ್ಲಿ ನಾವು ಬೈ ಎಲೆಕ್ಷನಲ್ಲಿ ಜಯಭೇರಿ ಬಾರಿಸಿದ್ದೇವೆ.
ಗ್ಯಾರಂಟಿ ಯೋಜನೆಗಳು ಸಹಿತ ವಿವಿಧ ಜನಪರ ಯೋಜನೆಗಳು ನಮ್ಮ ಕೈ ಹಿಡಿದಿವೆ. ಇದು ಅಭಿವೃದ್ಧಿಗೆ ದೊರೆತ ಗೆಲುವು ಎಂದು ಹರ್ಷ ವ್ಯಕ್ತಪಡಿಸಿದರು.
ನಮಗೆ ಇದು ಗ್ಯಾರಂಟಿ, ನಾವೇನು 5 ಗ್ಯಾರಂಟಿಯನ್ನು ಕೊಟ್ಟೆವು, ಅದು ಕೈ ಹಿಡಿಯುವಂಥ ಕಾಣಕತ್ತಿದೆ.
Congress ಹಿರಿಯ ಧುರೀಣರಾದ ಉಸ್ಮಾನ್ ಪಟೇಲ್ ಖಾನ್ ಮಾತನಾಡಿ, ಉತ್ತಮ ಆಡಳಿತ ನೀಡುತ್ತಿರುವ Congress ಪಕ್ಷದ ವಿರುದ್ಧ BJP ಹಾಗೂ ಜೆಡಿಎಸ್ ಪಕ್ಷಗಳು ವಿನಾಕಾರಣ ಟೀಕೆ ಮಾಡುತ್ತಾ ಜನರ ದಾರಿ ತಪ್ಪಿಸುವ ಕಾರ್ಯದಲ್ಲಿ ತೊಡಗಿದ್ದವು.
ಅದು ನಂತರ ಮತ್ತು ನಮಗೆ ಸಿದ್ದರಾಮಯ್ಯ ಮ್ಯಾಗೆ ಅದು ಮೋಡ ಹಗರಣ ಖಾಲಿ ಪುಕ್ಸಟ್ಟಿನ ಅವ್ರ ಮ್ಯಾಗ ಇವು ಬಿಲೆ ಮಾಡಿದ್ರು BJP ಅವರು. BJP ಅವ್ರಿಗೆ ಇವು Sanduru ಆಗಲಿ ಹಾಗೂ Shiggaon ಆಗಲಿ, Channapatna ಆಗಲಿ, ಅವರಿಗೆ ತಕ್ಕ ಉತ್ತರ ಈ ಇಲೆಕ್ಷನ್ ನಾವು ಕೊಟ್ಟಿದ್ದೇವೆ.
ಉಪಚುನಾವಣೆಯಲ್ಲಿ ಜನರು BJP ಹಾಗೂ ಜೆಡಿಎಸ್ ಪಕ್ಷಕ್ಕೆ ತಕ್ಕರ ಉತ್ತರ ನೀಡಿದ್ದಾರೆ ಎಂದರು. ಮುಖಂಡ ಎಂಆರ್ ಕಲಾದಗಿ ಮಾತನಾಡಿ, ವಿರೋಧ ಪಕ್ಷಗಳ ಆಧಾರರಹಿತ ಆರೋಪಕ್ಕೆ ಮತದಾರರು ಕಿವಿಗೊಡದೆ ಉಪಚುನಾವಣೆಯಲ್ಲಿ Congress ಪಕ್ಷಕ್ಕೆ ಆಶೀರ್ವದಿಸಿದ್ದಾರೆ.
ಆನಂತರ ಇವು ಆ ಮೂರು ಇಲೆಕ್ಷನ್ಗೆ ನಾವು ಜಯಗಳಿಸಿದ್ದಕ್ಕೆ ಎಲ್ಲ Shiggaon ಮತಕ್ಷೇತ್ರದ ಜನತೆಗೆ ಹಾಗೂ Sanduru ಮತಕ್ಷೇತ್ರದ ಜನತೆಗೆ ಹಾಗೂ Channapatna ಜನತೆಗೆ ನಾನು ಒಂದು Congress ಬ್ಲಾಕ್ ಅಧ್ಯಕ್ಷ ಆಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಸಂಘಟಿತ ಹೋರಾಟದ ಮೂಲಕ ಗೆಲುವು ದೊರಕಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ Congress ಅಧ್ಯಕ್ಷ ಆರ್.ಬಿ. ಪಕಾಲಿ, ಉಸ್ಮಾನ್ ಪಟೇಲ್ ಖಾನ್, ಬಾಷಾ ಸಾಬ್ ಕಲಾದಗಿ, ದಾದಾ ಗೂಗ್ಯಾಳ್, ಎಂಆರ್ ಕಲಾದಗಿ, ಹನೀಫ್ ಮಕಾಂದಾರ್, ದಶರಥ್ ಈಟಿ, ಸಲೀಂ ಸಾರ್ವಾಡ್, ಪಟ್ಟಣ ಪಂಚಾಯತ್ ಸದಸ್ಯರಾದ ತೌಸಿಫ್ ಗಿರ್ಗಾಮಿ, ದಸ್ತಗೀರ್ ಕಲಾದಗಿ, ವಿಜಯ ಮಾಂತೇಶ್ ಗಿಡಪ್ಗೋಳ್, ಶ್ರೀಶೈಲ್ ಮುಳವಾಡ್, ಧುರೀಣರಾದ ತಿಪ್ಪಣ್ಣ ಕುದರಿ, ರಾಜು ಇವಣಗಿ, ಯಮನೂರಿ ಕುದರಿ ಸಹಿತ ಇತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, KannadaNews, ವಿಜಯಪುರ.
ಮೂರು ಕ್ಷೇತ್ರದಲ್ಲಿ Channapatna ಆಗಲಿ, Sanduru ಆಗಲಿ, Shiggaon ಆಗಲಿ, ಮೂರು ಕ್ಷೇತ್ರದಲ್ಲಿ ನಾವು ಬೈ ಎಲೆಕ್ಷನಲ್ಲಿ ಜಯಭೇರಿ ಬಾರಿಸಿದ್ದೇವೆ. ನಮಗೆ ಇದು ಗ್ಯಾರಂಟಿ, ನಾವೇನು 5 ಗ್ಯಾರಂಟಿಯನ್ನು ಕೊಟ್ಟೆವು, ಅದು ಕೈ ಹಿಡಿಯುವಂಥ ಸಂಬಂಧ ಕಾಣಕತ್ತಿದೆ. ಅದು ನಂತರ ಮತ್ತು ನಮಗೆ ಸಿದ್ದರಾಮಯ್ಯ ಮ್ಯಾಗೆ ಅದು ಮೋಡ ಹಗರಣ ಖಾಲಿ ಪುಕ್ಸಟ್ಟಿನ ಅವ್ರ ಮ್ಯಾಗ ಇವು ಬಿಲೆ ಮಾಡಿದ್ರು BJP ಅವರು. BJP ಅವ್ರಿಗೆ ಇವು Sanduru ಆಗಲಿ ಹಾಗೂ Shiggaon ಆಗಲಿ, Channapatna ಆಗಲಿ, ಅವರಿಗೆ ತಕ್ಕ ಉತ್ತರ ಈ ಇಲೆಕ್ಷನ್ನಾಗ ನಾವು ಕೊಟ್ಟಿದ್ದೇವೆ. ಆನಂತರ ಇವು ನಮ್ಮ ಮೂರು ಇಲೆಕ್ಷನ್ಗೆ ನಾವು ಜಯ ಗಳಿಸಿದ್ದಕ್ಕೆ ಎಲ್ಲ Shiggaon ಮತಕ್ಷೇತ್ರದ ಜನತೆಗೆ ಹಾಗೂ Sanduru ಮತಕ್ಷೇತ್ರದ ಜನತೆಗೆ ಹಾಗೂ Channapatna ಜನತೆಗೆ ನಾನು ಒಂದು Congress ಬ್ಲಾಕ್ ಅಧ್ಯಕ್ಷ ಆಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಈ ಉಪಚುನಾವಣೆಯಲ್ಲಿ ನಾವು ಬಹುತೇಕ 3ಕ್ಕೆ 3 ಗೆಲ್ತೇವೆ ಅನ್ನುವಂಥದ್ದು ಒಂದು ಭರವಸೆ, ವಿಶ್ವಾಸ ಇತ್ತು. ಆದರೆ BJP ಮತ್ತು JDSನವರು ಟೀಕಾ ಮಾಡಿದ್ದು ನೋಡಿದರೆ ಇವತ್ತು ಜನ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಒಂದು ಸಾಕ್ಷಿಯುತವಾಗಿ ಇವತ್ತು ಚುನಾವಣೆ ಆಗಿದೆ. ಅದರಲ್ಲಿ ವಿಶೇಷವಾಗಿ ಈ ರಾಜ್ಯದ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಮೇಲೆ ಇಟ್ಟಂಥ ಒಂದು ಪ್ರೀತಿ ವಿಶ್ವಾಸ, ಮತದಾರರು ಇವತ್ತು ಗ್ಯಾರಂಟಿಗಳ ಮೂಲಕ ಕೊಟ್ಟಂಥ ಮತವನ್ನು ನೋಡಿದರೆ ನಾವು ಮುಂದಿನ 5 ವರ್ಷನೂ ಕೂಡ ನಮ್ಮದೇ ಸರ್ಕಾರ ಆಗ್ತೈತೆ ಅನ್ನುವಂಥದ್ದು ಬಹಳ ಗಟ್ಟಿಯಾಗಿ ನಾವು ಹೇಳ್ಬೋದು. ಇವತ್ತು BJP ಯವರು ಒಂದು ವಕ್ಫದ ಹೆಸರ ಮೇಲೆ ಮುಸ್ಲಿಮರಿಗೆ ಒಂದು ಗೂಬೆ ಕುಂದಿರ್ಸ್ಬೇಕಂತೇಳಿ ಏನು ಒಂದು ತಪ್ಪು ಮಾಹಿತಿ ಕೊಟ್ಟಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಾವು ರೈತರಿಗೆ ಎಂದೂ ಅನ್ಯಾಯ ಮಾಡುವುದಿಲ್ಲ, ಈ ದೇಶದ ಎಲ್ಲ ರೈತರಿಗೂ, ಈ ರಾಜ್ಯದ ಎಲ್ಲ ರೈತರ ಹೆಸರಿನಲ್ಲಿ ಪಾಣಿಯಲ್ಲಿ ವಕ್ಫ್ ಏನಾದರೂ ಹೆಸರಿದ್ರೆ ಅದು ಒಂದೇ ಒಂದು ರಾತ್ರಿಯಲ್ಲಿ ತೆಗೆದಂತ ಇತಿಹಾಸ Karnataka ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಇವತ್ತು ಜನ ಇವತ್ತು 3 ಕ್ಷೇತ್ರದಲ್ಲಿ ನಮಗೆ ಗೆಲುವು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹಾವೇರಿ ಜಿಲ್ಲೆ Shiggaon ಯಲ್ಲಿ ನಮ್ಮ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲರು, Karnataka ರಾಜ್ಯದ ಘನ ಸಚಿವರಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲರು ಈ ಗೆಲುವಿನಲ್ಲಿ ತಮ್ಮದೇ ಆದಂಥ ಒಂದು ಸಾಧನೆ ಮಾಡಿದ್ದಕ್ಕಾಗಿ ನಾವು ಬಿಜಾಪುರ ಜಿಲ್ಲೆ ವತಿಯಿಂದ ಬಸವನ ಬಾಗೇವಾಡಿ ಮತಕ್ಷೇತ್ರದಿಂದ ಅವರಿಗೆ ಉತ್ಪೂರ್ವಕವಾದ ವಂದನೆಗಳನ್ನು, ಅಭಿನಂದನೆಗಳನ್ನು ಹೇಳಬಯಸುತ್ತೇನೆ. ಅದೇ ರೀತಿಯಾಗಿ ಈ ರಾಜ್ಯದಲ್ಲಿ ಇವತ್ತು BJP ಯವರು, ಇವತ್ತು JDSನವರು ಇಬ್ಬರು ಒಂದಾಗಿ Congress ಅನ್ನು ಸೋಲಿಸಬೇಕಂತ ಏನೇ ತಮ್ಮಲ್ಲಿ ಒಂದು ಪಣ ತೊಟ್ಟಿದ್ರು, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಕ್ಕಾಗಿ ಎಲ್ಲ ಮತದಾರರಿಗೂ ಕೂಡ ನಾವು ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸಿ ಇಲ್ಲಿ ಸೇರಿದಂಥ ನಮ್ಮೆಲ್ಲ ಕಾರ್ಯಕರ್ತರಲ್ಲಿಯೂ ಕೂಡ ನಾನು ನಮಸ್ಕರಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಚುನಾವಣೆ ಅಂಗವಾಗಿ Sanduru, Shiggaon ಹಾಗೂ Channapatna ಮತಕ್ಷೇತ್ರ ಎಲ್ಲ ನಮ್ಮ ಮತದಾರರು ಏನೈತಿ ಮೂರು ಒಂದು ಕ್ಯಾಂಡಿಡೇಟ್ಗಳನ್ನು ಜಯಭೇರಿಯಿಂದ ಆರಿಸಿಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಏನಂದ್ರೆ ನಮ್ಮ ಡಿ.ಕೆ. ಶಿವಕುಮಾರ್ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕೊಟ್ಟಂತ ಎರಡು ಒಂದು ಐದು ಭರವಸೆಗಳನ್ನು ಅಂಗವಾಗಿ ಏನೈತಿ ಈ ಒಂದು ಮೂರು ಮತಕ್ಷೇತ್ರದ ಎಲ್ಲ ಮತದಾರರು ಅವ್ರ ಮೇಲೆ ಇಟ್ಟಂತ ನಂಬಿಕೆಯನ್ನು ಕೊಟ್ಟು ಮೂರು ಅಭ್ಯರ್ಥಿಗಳನ್ನು ಏನೈತಿ ಒಂದು 25,000 ಮತದಿಂದ ಏನೈತಿ ಅವರ ಅಂತರದಿಂದ ಆರಿಸಿ ತಂದುಕೊಟ್ಟಿದ್ದಾರೆ. ಚುನಾವಣೆ ಸಂದರ್ಭ ಬಂದಾಗ ಏನೈತಿ ವಿರೋಧ ಪಕ್ಷದವರು ಸಿದ್ದರಾಮಯ್ಯನವರ ಮೇಲೆ ಏನೈತಿ ಬಹಳಷ್ಟು ಅಪಪ್ರಚಾರ ಮಾಡಿದರು. ವಾಲ್ಮೀಕಿ ಹಗರಣ ಆಗಲಿ, ಮೂಡ ಆಗಲಿ, ವಕಫ್ ಆಗಲಿ ಹಾಗೂ ವೋಟಿಂಗ್ ಕಾರ್ಡ್ ಆಗಲಿ, ಈ ಎಲ್ಲವನ್ನು ಬದಿಗಿಟ್ಟು ನಮ್ಮ Karnataka ಜನತೆ, ಮೂರು ಕ್ಷೇತ್ರ ಜನತೆ ಏನೈತಿ ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಇಟ್ಟಂತ ನಂಬಿಕೆಯನ್ನು ಮುಂದುವರಿಸಿ ಮೂರು ಅಭ್ಯರ್ಥಿಗಳಿಗೆ ಏನೈತಿ ಅಂತರದಿಂದ ಬಹಳ ಅಂತರದಿಂದ ಜಯವನ್ನು ಸಾಧಿಸಿಕೊಟ್ಟಿದ್ದಾರೆ. ಈ ಕೊಟ್ಟಂತ ಎಲ್ಲ ಕೊಡುಗೆ ಏನೈತಿ ನಮ್ಮ ಡಿ.ಕೆ. ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಇದ್ರ ಜೊತೆ ಏನೈತಿ ನಮ್ಮ ಪಕ್ಷದಲ್ಲಿ ಎಲ್ಲ ದುಡಿದಂತ ಕಾರ್ಯಕರ್ತರಿಗೆ ಏನೈತಿ ನನ್ನ ಪರವಾಗಿ ಹಾಗೂ ನಮ್ಮ ಕೋಲಾರ ಬ್ಲಾಕ್ ಅಧ್ಯಕ್ಷರು ಮತ್ತು ಎಲ್ಲ ಪಕ್ಷದ ಮುಖಂಡರ ಪರವಾಗಿ ಅವರಿಗೆಲ್ಲ ಕೂಡ ನಾನು ಹೃದಯದಿಂದ ಅಭಿನಂದನೆ ಸಲ್ಲಿಸುತ್ತೇನೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.